ಗೇರುಕಟ್ಟೆ ಹೋಗ್ತಿದ್ದು ಹೈಸ್ಕೂಲಿಗೆ, ಅಂದರೆ ಈಗ ನೈನ್ತ್ ಸ್ಟ್ಯಾಂಡರ್ಡಲ್ಲಿ.
ಏನಾಯ್ತು ಘಟನೆ?
ನಾನು ಯಾವಾಗಲೂ ಹಾಗೆ ಕಾಲೇಜಿಗೆ ಹೊರಡು ಹೋಗ್ತಿದ್ದೆ. ಒಂದು 6:40, ನಾನು 6 ಓ ಕ್ಲಾಕ್ಗೆ ಏಳುದು. ಹಾಗೆ ಅವ ನಾನು ಹೇಳುವಾಗನೇ ಅವ ಹೋಗಿರ್ತಾನೆ. ಅಂದರೆ ಅವ ದೇವಸ್ಥಾನಕ್ಕೆ ಧನು ಪೂಜೆಗೆ ಅಂತ ಹೋಗುದು. ಇದುವರೆಗೆ ಒಂದು ನಾಲ್ಕು ಸಲ ಹೋಗಿದ್ದಾನೆ, ಮೂರು ನಾಲ್ಕು ಹೋಗಿದ್ದಾನೆ. ಹಾಗೆ ಅವನಷ್ಟಕ್ಕೆ ಅವ ಎದ್ದು ಹೋಗ್ತಾನೆ. ಇವತ್ತು ಕೂಡ ಹಾಗೆ ಹೋಗಿದ್ದ. ನಾನು ಹೇಳುವಾಗ ಇರಲಿಲ್ಲ, 6 ಓ ಕ್ಲಾಕ್ ಇರಲಿಲ್ಲ. ನಾನು 6:40 ಆಗುವಾಗ ನಾನು ಅದೆಲ್ಲ ಹೊರಟಾಗುವಾಗ ಅವನ ಫ್ರೆಂಡಿದ್ದು ಒಬ್ಬನದ್ದು ಕಾಲ್ ಬಂತು, ಯಾಕೆ ಅವ ಬರಲಿಲ್ಲ ಅಂತ. ಹಾಗೆ ಆವಾಗ ನಮಗೆ ಗೊತ್ತಾದದ್ದು ಅವ ಹೋಗಲಿಲ್ಲ ಅಂತ. ಮತ್ತೆ ನಾವು ಹುಡುಕಿಕೊಂಡು ಹೋಗುವಾಗ ಅಲ್ಲಿ ಅವ ಸೈಕಲ್ ಯಾವಾಗಲೂ ಇಡುವಲ್ಲಿ ಇತ್ತು. ಅಂದರೆ ಅವ ಇಲ್ಲಿಂದ ಸ್ವಲ್ಪ ಕಾಲ್ದಾರಿಯಲ್ಲಿ ಹೋಗಿ ಅಲ್ಲಿಂದ ಒಂದು ಮನೆಯಲ್ಲಿ ಸೈಕಲ್ ಇಟ್ಟು ಅಲ್ಲಿಂದ ಸೈಕಲಲ್ಲಿ ಹೋಗ್ತಿದ್ದದ್ದು. ಸ್ಕೂಲಿಗೆ ಕೂಡ ದೇವಸ್ಥಾನ ಕೂಡ ಹಾಗೆ ಹೋಗ್ತಿದ್ದದ್ದು. ಬಟ್ ಇವತ್ತು ಸೈಕಲ್ ಅಲ್ಲೇ ಇತ್ತು. ಸೈಕಲ್ ಎಂತ ಅಲ್ಲಿ ನಿನ್ನೆ ಒಂದು ಲೈಟ್ ಫಿಕ್ಸ್ ಮಾಡಿದ್ದ ಅಂತ ಹೇಳಿದ್ದ ಮನೆಗೆ ಬಂದು. ಇವತ್ತು ಲೈಟ್ ಒಂದು ಮಿಸ್ ಕಾಣ್ತಿತ್ತು, ಬೇರೆ ಎಂತ ಇರಲಿಲ್ಲ, ಹಾಗೆ ಇತ್ತು. ಸೈಕಲ್ ಲಾಕ್ ಕೂಡ ತೆಗೆದಿರಲಿಲ್ಲ.
ಏನೆಲ್ಲ ಅಲ್ಲಿ ಕಂಡು ಬಂತು?
ನಾವು ಹುಡುಕುವಾಗ ಫಸ್ಟಿಗೆ ಎಂತ ಕಾಣಲಿಲ್ಲ. ನಾವು ಆಚೆ ಅಲ್ಲಿ ಎಲ್ಲ ತೋಡು ಅದು ಇದೆಲ್ಲ ಹುಡುಕಿದ್ವಿ, ಎಂತ ಕಾಣಲಿಲ್ಲ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಬ್ಲಡ್ ಸ್ಟಾರ್ಟ್ ಆಯಿತು. ಬ್ಲಡ್ ಅಲ್ಲಿ ಕೆರೆ ಒಂದು ಇತ್ತು. ಕೆರೆಗೆ ಕಲ್ಲು, ಕೆರೆ ಸೈಡಲ್ಲಿ ಕಲ್ಲು ಕಟ್ಟಿ ಅದರಲ್ಲಿ ಆ ಕಲ್ಲಿನ ಮೇಲೆ ಬ್ಲಡ್ ಕಂಡಿತ್ತು ಸ್ವಲ್ಪ. ಮತ್ತೆ ಅದನ್ನು ಫಾಲೋ ಮಾಡುವಾಗ ಒಂದು ಸ್ವಲ್ಪ ಒಂದು 10-15 ಮೀಟರಿಂದ ಬ್ಲಡ್ ಇದ್ದು ಡಾಟ್ಸ್ ಕಾಣ್ತು ಅಷ್ಟೇ. ಮತ್ತೆ ಅದೇ ಎಲ್ಲ ಪೊಲೀಸ್ನವರಿಗೆ ಇನ್ಫಾರ್ಮ್.
ಬಾಡಿ ಹೇಗೆ ಪತ್ತೆ ಆಯ್ತು?
ಫಸ್ಟಿಗೆ ಬಾಡಿ ಅದೇ ಫೊರೆನ್ಸಿಕ್ನವರೆಲ್ಲ ಬಂದು ಮೇಲೆ ನೀರು ತೆಗೆಯುವ ಅಂತ ಹೇಳಿದರು. ನೀರು ತೆಗಿಲಿಕ್ಕೆ ಪಂಪ್ ಸರಿ ಇಲ್ಲ ಅಂತ ಆದ್ಮೇಲೆ ಮತ್ತೆ ಅದೊಂದು ರೋಪಿಗೆ
ಯಾರು?
ಹಾಂ, ಬಂದಿದ್ರು ಎಲ್ಲರೂ, ಪೊಲೀಸ್, ಫೈರ್ ಎಲ್ಲ ಬಂದಿದ್ರು. ಹಾಂ, ಮತ್ತೆ ಅದೇ ರೋಪ್ ಅಲ್ಲಿ ಹಾಕಿ.
ಬಾಡಿ ಯಾವ ರೀತಿಯಲ್ಲಿ?
ಬಾಡಿ ಹೊರಗೆ ತೆಗೆಯುವ ಅಲ್ಲಿ ಜನ ಇದ್ರು. ನಾನು ಸ್ವಲ್ಪ ಇದ್ದೆ, ನನಗೆ ಒಮ್ಮೆ ಕಾಣಲಿಕ್ಕೆ ಸಿಕ್ಕಿದ್ದು. ತಲೆಗೆ ಸ್ವಲ್ಪ ಪೆಟ್ಟಾಗಿದೆ ಅಂತ ಗೊತ್ತು. ನನಗೆ ಅದು ಸರಿಯಾಗಿ ಇನ್ಫಾರ್ಮೇಷನ್ ಇಲ್ಲ. ಅಂದರೆ ನಾನು ಸ್ವಲ್ಪ ಈಚೆ ಇದ್ದೆ, ನಾನು ಮತ್ತೆ ಅಮ್ಮ ನಾನು.
ಹೇಗೆ?
ಭಾರಿ ಒಳ್ಳೆಯವರು, ಕಲಿಯುವುದ್ರಲ್ಲೆಲ್ಲ ತುಂಬ ಹುಷಾರಿದ್ದ. ಹಾಗೆ ಸದ್ಯಕ್ಕೆ ಸೈನ್ಸ್ ಫೇರ್ ಒಂದಿತ್ತು, ಐರಿಸ್ ಅಂತ, ಗುಜರಾತ್ ಅಹಮದಾಬಾದಿಗೆ ನ್ಯಾಷನಲ್ ಲೆವೆಲ್ಗೆ ಕೂಡ ಸೆಲೆಕ್ಟ್. ಒಳ್ಳೆ ಕಲಿಯೋದ್ರಲ್ಲೆಲ್ಲ ಎಲ್ಲ ಟ್ಯಾಲೆಂಟೆಡ್. ಹಾಂ, ಎಲ್ಲ ತಯಾರಿ ಎಲ್ಲ ನಡೆಸ್ತಾ ಇದ್ದ. ಇಲ್ಲ, ಆ ಥರದ್ದೇನೂ ಅಲ್ಲ, ಚಿಲ್ ಗೈ. ಇಲ್ಲ, ಅವನಿಗೆ ನಾನು ಇದುವರೆಗೆ ಅವನು ಟೆನ್ಷನಲ್ಲಿ ಇರುವುದು ಆ ಥರ ನೋಡಲಿ ಫ್ರೆಂಡ್ಲಿ.
ನನಗೆ ಸಹ ಅಂದ್ರೆ ಅವನಿಗೆ ಎಂತ ಉಂಟು, ಎಂತ ಕೆಲಸ ಉಂಟು ಅಷ್ಟೇ ಮಾಡ್ತಿದ್ದ ಹೊರತು ನಾನು ಇದುವರೆಗೆ ಅವನಿಗೆ ಆ ಥರ ಎಲ್ಲ ಅವ ಅಲ್ಲಿಂದ ಆ ದಾರಿಯಲ್ಲಿ ಹೋಗುವ ಅಂತ ನನಗೆ ಅನಿಸ್ತದೆ. ಮತ್ತೆ ಅಲ್ಲಿ ಅದೇ ನನಗೆ ಸ್ವಲ್ಪ ಅಲ್ಲಿಗೆ ಯಾಕೆ ಹೋದ, ಆ ಕೆರೆ ಹತ್ರ ಯಾಕೆ ಹೋದ ಅಂತ ನನಗೆ ಸಹ. ಆದ್ರೆ ಏನಾದ್ರು ಮಾಡಿದ್ದಾರ ಪ್ರಾಣಿಯಿಂದ ಆದದ್ದ ಎಂತ ಅಂತ ಗೊತ್ತಿಲ್ಲ. ಬಟ್ ಅದು ಅವನಾಗಿ ಮಾಡಿದ್ದಲ್ಲ, ಎಂತದು ಬೇರೆ. ಹೌದು, ನನಗೆ ಸಹ ಅದೇ ಅನುಮಾನ ಉಂಟು, ಯಾರು ಏನು. ಶಾಲೆಯಲ್ಲಿ ಎಲ್ಲ ಹುಷಾರಿದ್ದ, ಎಲ್ಲದರಲ್ಲಿ ಆಲ್ರೌಂಡರ್, ಓದುದ್ರಲ್ಲಿ ಇದ್ದ, ಹೀಗೆ ಕ್ರಾಫ್ಟ್ ಮಾಡುದು ಅದು ಇದು. ತುಂಬ ತುಂಬ ಅವ ಫ್ರೆಂಡ್ಲಿ, ಎಲ್ಲರ ಹತ್ರ ಮಿಂಗಲ್, ತಮಾಷೆ ಮಾಡ್ತಾ ಈ ಥರ.
ನಿಮ್ಮ ಹೆಸರು?
ನನ್ನ ಹೆಸರು ಸುದರ್ಶನ್ ಅಂತ.
ಅದೇ ನಾವು ದೈನಂದಿನ ರೀತಿಯಾಗಿ ಬೆಳಿಗ್ಗೆ ಎದ್ದು ದೇವರಿಗೆಲ್ಲ ಕೈ ಮುಗಿದು ದೀಪ ಹಚ್ಚಿ ಹೊರಗೆ ಬರ್ತಾ ಇದ್ದೆ. ಆವಾಗ ಹೊರಗೆ ನಮ್ಮ ದಾರಿಯಲ್ಲಿ ಅವರ ಮನೆಗೆ ಹೋಗುವ ದಾರಿ, ಅಲ್ಲಿ ಅವರ ಅಮ್ಮ ಮತ್ತು ಅವನ ತೀರೋದ ಅವನ ಅಮ್ಮ ಮತ್ತು ಅಪ್ಪ ಇಬ್ರು ಬೊಬ್ಬೆ ಹೊಡೆದುಕೊಂಡು ಹೋಗ್ತಾ ಇದ್ರು. ಏನಂತ ನಾನು ಹೋಗ್ತು ಸ್ವಲ್ಪ ಹೊತ್ತಾಗುವಾಗ ಬರುದು ಕಾಣ್ತಾ ಇದ್ದು ಬೊಬ್ಬೆ ಹೊಡೆದುಕೊಂಡು. ಏನಂತ ವಿಚಾರಿಸುವಾಗ ಹೇಳಿದ್ರು, ನಮ್ಮ ಸುದರ್ಶನ್ ಹುಡುಗ, ಈ ಸುದರ್ಶನ್ ಅಲ್ಲ ಸುಮಂತ್ ಹುಡುಗ ನಾಳೆ ದೇವಸ್ಥಾನಕ್ಕೆ ಇದು ಧನು ಪೂಜೆಗೆ ಹೋಗಿದ್ದಾನೆ, ಅವನು ಕಾಣುದಿಲ್ಲ ಅಂತ. ಕಾಣುದಿಲ್ವಾ, ಇಲ್ಲಿಗೆ ಹೋದ ಏನಂತ, ಇಲ್ಲ ಹೋದವ ಬರ್ಲಿಲ್ಲ ಅಂತ. ಹಾಗೆ ನಾವು ಇದು ಮಾಡ್ತಾ ಇದ್ದೇವೆ. ಅಲ್ಲಿಗೆಲ್ಲ ಹೋಗಿ ಅಲ್ಲಿ ಆಚೆ ಮನೆಯಲ್ಲಿ ಹತ್ತಿರದ ಮನೆಯಲ್ಲಿ ಅವರನ್ನೆಲ್ಲ ಸೇರಿಸಿ ಕೂಡಿಸಿ ಎಲ್ರಿಗೂ ವಿಷಯ ಎಲ್ಲ ತಿಳಿಸಿ ಅವರನ್ನೆಲ್ಲ ಒಟ್ಟುಗೂಡಿಸಿ ಇದು ಮಾಡಿದಾಗ ನಮಗೆ ಗೊತ್ತಿಲ್ಲ ಏನಾಗಿದೆ ಎಂತದ್ದು ಅಂತ. ಅನುಮಾನದಲ್ಲಿ ನಾವು ಅಲ್ಲಿ ಎಲ್ಲ ಒಬ್ರೊಬ್ರು ಮಾತಾಡಿಕೊಂಡು ತುಂಬಾ ಜನ ಜಮಾಯಿಸಿದ್ರು, ಮಾತಾಡಿಕೊಂಡಿದ್ದೆವು. ಮತ್ತೆ ಸ್ವಲ್ಪ ಹೊತ್ತಾಗುವಾಗ ಕಂಪ್ಲೇಂಟ್ ಕೊಟ್ಟರು. ಹಾಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸಿನವರೆಲ್ಲ ಕೂಡಲೇ ಕೂಡಲೇ ಬಂದ್ರು, ಎಲ್ಲ ಕಾರ್ಯಪ್ರವೃತ್ತರಾಗಿ ಒಳ್ಳೆ ಕೆಲಸ ಎಲ್ಲ ಮಾಡಿದ್ರು. ಮತ್ತೆ ಎಂತ ಮಾಡುದಾ, ಅಲ್ಲಿ ಒಂದು <clears throat> ಕೆರೆ ಉಂಟು, ಅಲ್ಲಿ ನಾವು ಸುತ್ತು ಬರ್ತಾ ಇದ್ದೆವು. ಯಾಕಂದ್ರೆ ಅವನು ಯಾವ ಹೋಗುವಾಗ ಅಲ್ಲಿ ಆಚೆ ಮನೆಯಲ್ಲಿ ಒಂದು 200 ಮೀಟರ್ ದೂರದಲ್ಲಿ ಅಲ್ಲಿವರೆಗೆ ದಾರಿ ಇರುದು, ಆಮೇಲೆ ಇಲ್ಲ, ಆಮೇಲೆ ರೋಡ್ ಇರುದು. ಅಲ್ಲಿ ಅವ ಸೈಕಲ್ ನಿಲ್ಲಿಸುವುದು, ಅಲ್ಲಿಗೆ ಮೂರು ಮಂದಿ ಹುಡುಗರು ಬರ್ತಾರೆ ಅವನ ಫ್ರೆಂಡ್ಸ್ಗಳು, ಅವರೊಟ್ಟಿಗೆ ಸೈಕಲ್ ಮೆಟ್ಟಿಕೊಂಡು ದೇವಸ್ಥಾನಕ್ಕೆ ಹೋಗುದು ಅವ. ಹಾಗೆ ಅವತ್ತು ಕೂಡ ಬೆಳಿಗ್ಗೆ ಸೈಕಲ್ನಲ್ಲಿ ಹೋಗಿದ್ದಾನೆ ಅಂತ ಅದು ನಮಗೆ ಗೊತ್ತಾದ್ದು ಹೇಗೆ ಅಂತ ಅವನ ತಂದೆ ಹತ್ರ ಕೇಳಿದ್ರು. ಅವನೊಟ್ಟಿಗೆ ನಾಳೆಗೆ ಧನುಪೂಜೆಗೆ ಹೋದವರು ಬಂದು ಮನೆಗೆ ಬಂದಿದ್ದಾರೆ, ನಮ್ಗೆ ಫೋನ್ ಮಾಡಿ ಹೇಳಿದ್ರು ಇವನ್ ಯಾಕೆ ಬರ್ಲಿಲ್ಲ ಅಂತ, ಸುಮಂತ್ ಅಂತ. ಆಗ ನಮಗೆ ಗೊತ್ತಾದಂತ. ಹಾಗೆ ನಾವು ಅವರ ಹತ್ರ ಕೇಳಿದ್ವಿ, ನೀವು ಯಾಕೆ, ನೀವು ಎಲ್ಲಿಯವರೆಗೆ ಬಂದಿದ್ರು? ನಾವು ಅವನನ್ನು ಹುಡುಕಿಕೊಂಡು ಅವನ ಮನೆಯವರೆಗೆ, ಭಟ್ರ ಮನೆಯವರೆಗೆ, ಅವನು ಸೈಕಲ್ ಇರ್ತಾನೆ ಅಲ್ಲಿವರೆಗೆ ಬಂದಿದ್ದೇವೆ. ನಂತರ ನಾವು ಸೈಕಲ್ ನಲ್ಲಿ ಮೂರು ಮಂದಿ ಒಟ್ಟಿಗೆ ಹೋಗುದು, ಅಲ್ಲಿವರೆಗೆ ಬಂದು ನೋಡುವಾಗ ಅವನು ಬರ್ಲಿಲ್ಲ. ನಮಗೆ ಲೇಟ್ ಆಗ್ತದೆ ಪೂಜೆಗೆ ಅಂತ ಹೇಳಿ ನಾವು ಹೋದೆವು. ಹೋಗಿ ಪೂಜೆ ಮುಗಿಸಿ ಬರುವವರೆಗೆ ಅವ ಬರ್ಲಿಲ್ಲ. ಆಗ್ಲೇ ನಮಗೆ ಗೊತ್ತು ಸುಮಂತ ದೇವಸ್ಥಾನಕ್ಕೆ ಬರ್ಲಿಲ್ಲ.
ಅಂತ. ಆಮೇಲೆ ಎಲ್ಲಿ ಹೋದ ಎಲ್ಲಿ ಹೋದ ಅಂತ. ಹಾಗೆ ನಾವು ಅಲ್ಲಿ ಇಷ್ಟು ಮಂದಿ ಸೇರಿದವರು ಸ್ವಲ್ಪ ಮಂದಿ ಒಂದು 150 ಮಂದಿ ಎಲ್ಲ ಸೇರಿ ಇನ್ನು ಹುಡುಕಾಗ ನಮಗೆ ಅವನು ಇಲ್ಲಿಂದ ಹೊರಟಿದ್ದಾನೆ. ಆ ಸೈಕಲ್ನವರೆಗೆ 200 ಮೀಟರ್ ಹೋಗಿ ಭಟ್ರ ಮನೆಯಲ್ಲಿ ಓಣಿಯಲ್ಲಿ ಸೈಕಲ್ ಇರ್ತಾನಲ್ಲ, ಅಲ್ಲಿ ಸೈಕಲ್ ಉಂಟು, ಅಲ್ಲಿವರೆಗೆ ತಲುಪಿದ್ದಾನೆ. ಅದರ ಮಧ್ಯದಲ್ಲಿ ಅವ ಏನಾದ ಎಂತದು ಗೊತ್ತಿಲ್ಲ. ಹಾಗೆ ನಾವು ಅಲ್ಲಿ ಹತ್ತಿರದಲ್ಲಿ ಹೋಗುವಾಗ ಒಂದು ಕೆರೆ ಉಂಟು ಭಟ್ರದ ಅಮ್ಮನವರದ್ದು, ಅಲ್ಲಿ ಕೆರೆಯಲ್ಲಿ ಹೋಗಿ ಹುಡುಕಾಗ ಅಲ್ಲಿ ಸ್ವಲ್ಪ ರಕ್ತದ ಕಲೆಗಳು ಬಿದ್ದಿತ್ತು. ಅದು ರಕ್ತವ ಅಲ್ವಾ ಅಂತ ಅನುಮಾನಾಸ್ಪದವಾಗಿ ನಾವು ನಾವು ಚರ್ಚೆ ಮಾಡಿಕೊಂಡಿರುವಾಗ ಮತ್ತೆ ನೋಡುವ ಸ್ವಲ್ಪ ದೂರದಲ್ಲಿ 3-4 ಬೊಟ್ಟು ಬೇರೆ ಬೇರೆ ಬಿಂದು ಬಿಂದು ರಕ್ತ ಇತ್ತು. ಹಾಗೆ ನೋಡುವಾಗ ನಮಗೆ ಭಯಂಕರ ಬೇಸರ ಆಯ್ತು, ದುಃಖ ಆಯ್ತು, ಆಶ್ಚರ್ಯ ಆಯ್ತು, ಮತ್ತೆ ಅನುಮಾನ ಬಂತು, ಇದು ಏನಾಗಿದೆ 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 ಅಂತ. ಹಾಗೆ ನಮಗೆ ಅದನ್ನು ಎಂತ ತೀರ್ಮಾನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಂತೂ ಅಲ್ಲಿ ರಕ್ತ ಬಿದ್ದದ ಸ್ವಲ್ಪ ಹೊತ್ತು ಜನ ಎಲ್ಲ ಬಂದ್ರು, ಪೊಲೀಸರು ಬಂದ್ರು, ಎಲ್ಲ ಸೇರಿದ ಮೇಲೆ ಅಲ್ಲಿ ಭಟ್ರ ಒಂದೆರಡು ಬೆಕ್ಕು ಬಂತು, ಬಂತು ಆ ರಕ್ತವನ್ನೆಲ್ಲ ನೆಕ್ತಾ ಇತ್ತು. ಆಗ ಗೊತ್ತಾಯ್ತು, ಅದು ಕನ್ಫರ್ಮ್ ಆಯ್ತು, ಅದು ರಕ್ತ, ಅದು ಯಾರ್ದು ಅಂತ. ಅಲ್ಲಿವರೆಗೂ ಗೊತ್ತಿಲ್ಲ ಈ ಕೆರೆಯಲ್ಲಿ ಅವ ಬಿದ್ದಿದ್ದಾನೆ ಅಂತ ಹೇಳಿ. ಮತ್ತೆ ಪೊಲೀಸಿನವರು ಅವನ ಮೇಲೆ ಎತ್ತುವಾಗ್ಲೇ ಗೊತ್ತು.
ಯಾವ ರೀತಿ ಇತ್ತು ಬಾಡಿ?
ಬಾಡಿ ತೆಗೆಯುವಾಗ ನಾನು ನೋಡ್ಲಿಲ್ಲ. ನಾನು ಈಚೆ ಮನೆ ಅವರ ಮನೆಯಲ್ಲಿ ನಮ್ಮ ನೆರೆಕರೆಯವರೆಲ್ಲ ಸಂತೈಸಲಿಕ್ಕೆ ಅಂತ ಬಂದಿದ್ದೆ. ಅಲ್ಲಿ ಒಂದು ಮಗು ಎಲ್ಲ ಇತ್ತು, ಅದನ್ನೆಲ್ಲ ಸಂತೈಸಿಕೊಂಡಿದ್ರು. ಬಾಡಿ ತೆಗಿಲಿಕ್ಕೆ ಆಗುವಾಗ ಅಲ್ಲಿ ಒಂದು ಬೊಬ್ಬೆ ಕೇಳಿದ್ದು, ಅವನ ಅಣ್ಣ ಬೊಬ್ಬೆ ಹೊಡೆದದ್ದು. ಅದು ಎಂತದ್ದು ಅಂತ ಹೇಳುವಾಗ ಅವನ ಅಪ್ಪ ಓಡಿಕೊಂಡು ಬಂದ್ರು ಆಚೆ ಮನೆ ಈಚೆಗೆ. ಏನಾಯ್ತು, ಎಲ್ಲ ಹಾಳಾಗಿ ಹೋಯ್ತು, ಎಲ್ಲ ಹಾಳಾಗಿ ಹೋಯ್ತು, ಅವ ಇಲ್ಲ ಅಂತ. ಅದೀಗ ಹೇಳ್ತಾ ಇದ್ದಾರೆ ಸರಿ. ಅಂದ್ರೆ ಆ ಒಂದು ಆಕ್ಸಿಡೆಂಟ್ ಅದನ್ನು ನಾನು ನೋಡ್ಲಿಲ್ಲ, ಯಾಕೆಂತ ಹೇಳಿ ನಾನು ಆಮೇಲೆ ಹೋಗ್ಲಿಲ್ಲ. ಅಲ್ಲಿ ಒಂದು 300 400 500ರವರೆಗೆ ಇವರು ಪೊಲೀಸ್ ಇನ್ಸ್ಪೆಕ್ಟರ್ಗಳೆಲ್ಲ ಸೇರಿದ್ರು, ಶಾಸಕರು ಬಂದ್ರು, ಎಲ್ಲ ಸೇರಿದ್ರು. ಮತ್ತೆ ನಾವು ಅದ್ರ ಇದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ನಿಂತು ಪ್ರೇಕ್ಷಕರ ಬದಿಯಲ್ಲಿ ನೋಡ್ಬೇಕಷ್ಟೇ ಅಲ್ಲ. ತಲೆಯಲ್ಲಿ ಗಾಯ ಆಗಿದೆ ಅಂತ ಹೇಳಿದ್ರು, ಆದ್ರೆ ನಾವು ನೋಡಿದ ರಕ್ತ ತಲೆಯದಾಗಿರ್ಬೋದು ಅಂತ ನಮ್ಗೆ ಅನುಮಾನ. ಹಾಗೆ ಅದು ಎಂತದ, ಬಿದ್ದದ, ದೂಡಿ ಹಾಕಿದ್ದ, ಹಾರಿದ್ದ ಒಂದು ಹೇಳಲಿಕ್ಕೆ ಆಗುದಿಲ್ಲ ಸರ್. ಅನುಮಾನ ಇಲ್ಲಿವರೆಗೆ ವ್ಯಕ್ತ ನಮಗೆ ಆಗ್ಲಿಲ್ಲ, ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಆದ್ರೆ ಈಗ ಮಾತ್ರ ನಮಗೆ ಏನೋ ಆಗಿದೆ ಅಂತ ಸಂಶಯ ಬರ್ತದೆ. ಯಾಕೆ ಬರ್ತದೆ ಅಂತ ಹೇಳಿದ್ರೆ ಅನುಮಾನ ಆಸ್ಪದವಾದ ರೀತಿಯಲ್ಲಿ ಇದಾಗಿದೆ ಅಲ್ಲ. ಯಾಕಂದ್ರೆ ಆ ಹುಡುಗ ಇಂಟೆಲಿಜೆಂಟ್, ಕ್ಲೆವರ್, ಅವನು ಸೋಲು ಅವನಿಗೆ ಕಾರು ಗೊತ್ತುಂಟು, ಸ್ಕೂಟಿ ಗೊತ್ತುಂಟು, ಆಮೇಲೆ ಇದು ಎಲ್ಲ ವೆಹಿಕಲ್ ಎಲ್ಲ ತಕೊಂಡು ಹೋಗ್ತಾನೆ, ಸೈಕಲ್ ತಕೊಂಡು ಹೋಗ್ತಾನೆ, ಎಲ್ಲರೊಟ್ಟಿಗೆ ಒಟ್ಟಿಗೆ ಇದ್ದಾನೆ. ಮತ್ತೆ ಚಾಲಾಪೋಲಿ ಕೆಲಸದ ಇದರಲ್ಲಿ ಇಲ್ಲ, ಪೋಲಿಗಳೊಟ್ಟಿಗೆ ಸೇರುವುದಿಲ್ಲ, ಬೇರೆಯವರೊಟ್ಟಿಗೆ ಬೇರೆ ಕೆಟ್ಟದನ್ನೆಲ್ಲ ಮಾಡ್ಲಿಕ್ಕೆ ಹೋಗುವವನಲ್ಲ. ಅವ ಏನಾಯ್ತು, ಅವನ ಕೆಲಸ ಆಯ್ತು. ಅದನ್ನೆಲ್ಲ ನೋಡಾಗ ಅವನು ಒಳ್ಳೆ ಹುಡುಗ, ಅವನು ಸರಿಯಾಗಿದ್ದಾನೆ, ಸರಿಯಾಗಿ ಹೋಗಿದ್ದಾನೆ, ಮಧ್ಯದಲ್ಲಿ ಏನೋ ಆಗಿದೆ ಅಷ್ಟು ಹೇಳ್ಬೋದು.
ಹಾಕಿದ್ದಾನೆ. ಹೌದೌದೌದು. ಅವನೊಂದು ಪ್ರಯೋಗ ಉಂಟು, ಅದರಲ್ಲಿ ರಾಷ್ಟ್ರ ಮಟ್ಟದ ಗುಜರಾತಿನಲ್ಲಿ ಅವನಿಗೆ ಸನ್ಮಾನ ಉಂಟು. ಅದನ್ನೆಲ್ಲ ನೋಡಿ ನಮಗೆ ಅವನ ಮೇಲೆ ಇದ್ದ ಅಭಿಮಾನ ಉಂಟಲ್ಲ, ಮತ್ತೆ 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 ಜಾಸ್ತಿ ಆಯ್ತು. ಹಾಗೆ ಈಗ ಉಂಟಲ್ಲ, ನಮಗೆ ಈಗಲೂ ಚಿವಿಟಿಕೊಂಡು ನೋಡಿಕೊಳ್ಳುವ, ಚಿವಿಟಿಕೊಂಡು ನೋಡಿಕೊಳ್ಳುವ, ಅವನು ಇಲ್ವಾ ಇಲ್ವಾ ಅಂತ ಆಗ್ತದೆ. ಇದ್ದಾನೆ. ಅಪ್ಪಟ ಕೊಂಡಾಟದ ಹುಡುಗ ಅವ. ಅಂದ್ರೆ ಯಾವ ಕೆಲಸ, ಅಪ್ಪ ಒಳ್ಳೆ ಕೃಷಿಕರು, ಒಳ್ಳೆ ಕೃಷಿಕರಂದ್ರೆ ಒಳ್ಳೆ ಕೃಷಿಕರು ಅವರು, ಭಾರಿ ಕೆಲಸ ಮಾಡುವವರು. ಅವರೊಟ್ಟಿಗೆ ಇವನು ಕೂಡ ಹಾರೆ ಹಿಡ್ಕೊಂಡು ಅದರಲ್ಲಿ ಹೋಗ್ತಾನೆ, ಕಲಿಯುವುದರಲ್ಲಿ ಹೋಗ್ತಾನೆ, ಪ್ರೈಸ್ ತೆಗಿತಾನೆ, ಪದ್ಯ ಹೇಳ್ತಾನೆ, ನಾಟಕ ಮಾಡ್ತಾನೆ, ಎಲ್ಲ ಇದರಲ್ಲಿ ಆಕ್ಟಿವಿಟೀಸ್ ನಲ್ಲಿ ಭಾಗವಹಿಸ್ತಾನೆ, ಪ್ರೈಸ್ ತಕೊಂಡು ಬರ್ತಾನೆ, ಮನೆಗೆ ಹೆಸರು ತರ್ತಾನೆ, ಎಲ್ಲರಿಂದ ಬ್ಯಾಷ ಹೇಳ್ತಾನೆ. ನಮಿಗೂ ಖುಷಿ ಆಗ್ತದೆ. ನಮ್ಮಲ್ಲಿ ಕೂಡ ಹೋಗಿ ಬರೋ, ಬರ್ತೇನೆ ಆಯ್ತಾ ಬರ್ತೇನೆ ಆಯ್ತಾ ಅಂತ ಹೇಳದೆ ಹೋಗುದಿಲ್ಲ. ಕೆಲವರು ಮಾತಾಡಿ ಸೀದಾ ಹೋಗ್ತಾರಲ್ಲ, ಅವನ ಆಗಲ್ಲ. ಬರ್ತೇನೆ ಆಯ್ತಾ ಬರ್ತೇನೆ ಆಯ್ತಾ, ನಮ್ಮ ಪರ್ಮಿಷನ್ ಇಲ್ಲದೆ, ನಮ್ಮ ಅನುಮತಿ ಇಲ್ಲದೆ ಅವನು ಏನು ಮಾಡುದಿಲ್ಲ. ಮತ್ತೆ ಎಲ್ಲರೊಟ್ಟಿಗೆ ಒಂದು ಗೌರವದ ರೀತಿಯಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರುವ ಹುಡುಗ ಅವ. ಅದು ಹೇಗೆ ಆಯ್ತು ಅಂತ. ಆಮೇಲೆ ಅವನ ಮನೆಯವರಿಗೆ ಒಂದು ಏನಾದ್ರೂ ಒಂದು ಮನೆಯಲ್ಲಿ ಅವನ ಮನೆಯವರಿಗೆ, ನೆರೆಕರೆಯಲ್ಲಿ ಇರುವಂತ ನಮ್ಮಂತವರಿಗೆಲ್ಲ ಅದು ಯಾಕಾಯ್ತು ಹೇಗಾಯ್ತು ಅಂತ ಹುಡುಗ ಆಗ್ಲಿಕ್ಕೆ ಕಾರಣ ಏನು, ನಮ್ಮೊಂದು ಭಯದ ವಾತಾವರಣ ಈಗ ಹರಡಿಕೊಂಡು ಉಂಟಲ್ಲ, ಅದು ನಿವಾರಣೆ ಆಗ್ಬೇಕು, ಸತ್ಯ ಸಂಗತಿ ಹೊರಗೆ ಬರ್ಬೇಕು ಸರ್. ನನ್ನ ಹೆಸರು ವೇಣುಗೋಪಾಲ್ ರೈ, ನಾನು ನೆರೆಕರೆಯವ.
ಇವತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಗೇರುಕಟ್ಟೆ ಎಂದು ಜಾಗದಲ್ಲಿ ಸುಮಂತ್ ಎಂದು ಒಂದು 15 ವರ್ಷದ ಹುಡುಗ, ಅವರು ಸುಮಾರು ವಾರಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗೋದು, ಬೆಳ್ಳಂಬೆಳಗ್ಗೆ ಎದ್ದು ಹೋಗೋದು ಇತ್ತು. ಇವತ್ತು ಅದೇ ರೀತಿನಲ್ಲಿ ಬೆಳಗ್ಗೆ ಒಂದು 5 ಗಂಟೆಗೆ ಮನೆಯಿಂದ ಬಿಟ್ಟಿದ್ದಾರೆ. ಮನೆಯಿಂದ ಸುಮಾರು ಒಂದು 500 ಮೀಟರ್ ದೂರ ಬಂದ ಮೇಲೆ ಮತ್ತೆ ಅಲ್ಲಿ ಅವ್ರದ್ದು ಬಾಡಿ ಒಂದು ಬಾವಿನಲ್ಲಿ ಇತ್ತು, ಸಣ್ಣ ಮೋಟಾರ್ ತರ ಪಾಂಡ್ನಲ್ಲಿ. ಪಕ್ಕದಲ್ಲಿ ಅವ್ರದ್ದು ಬ್ಲಡ್ ನೋ ಇದೆ. ಇದರದ ಬಗ್ಗೆ ಈಗ ಬೆಳಗ್ಗೆ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಅದೊಂದು ಕೇಸ್ ಆಗಿದೆ. ಅದರ ಮೇಲೆ ಈಗ ಇನ್ಕ್ವೆಸ್ಟ್ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ. ಹೌದು, ಇಂಜುರಿ ಆಗಿದೆ. ಅದು ಒಳಗೆ ಬಿದ್ದಿದ್ದ ಇಂಜುರಿನ ಅಥವಾ ಏನು ಇಂಜುರಿ ಅಂತ ಚೆಕ್ ಮಾಡಿ ಆಮೇಲೆ ನಾವು ಡೀಟೇಲ್ ಆಗಿ ನಾವೆಲ್ಲ ಆಂಗಲ್ ನಲ್ಲಿ ವೆರಿಫೈ ಮಾಡಬೇಕು. ಅದನ್ನು ಡೀಟೇಲ್ ಆಗಿ ವೆರಿಫೈ ಮಾಡಿ ಮತ್ತೊಮ್ಮೆ.